ಹಲೋ, ಸಿಪ್ಹೇಲರ್ ಅನ್ನು ಹೇಗೆ ಬಳಸುವುದೆಂದು ತಿಳಿಯೋಣ. ಸಿಪ್ಹೇಲರ್ ಇದೊಂದು ರೆಡಿ ಟು ಯೂಸ್ ಇನ್ಹೇಲರ್. ಇದರಲ್ಲಿ ಪೌಡರ್ನ ರೂಪದಲ್ಲಿ ಔಷಧಿ ಇರುತ್ತದೆ. ಸಿಪ್ಹೇಲರಿನ ಕೆಲವು ಮಹತ್ವ ಭಾಗಗಳು: thumb grip, dose counter, lever ಮತ್ತು ಮೌತ್ ಪೀಸ್. ಈ ಮೂರು ಸ್ಟೆಪ್ಗಳನ್ನು ನೆನಪಿನಲ್ಲಿಡಿರಿ. ತೆರೆಯಿರಿ, ತುಂಬಿಸಿರಿ, ಇನ್ಹೇಲ್ ಮಾಡಿ. ಬನ್ನಿ ಈಗ ಆರಂಭಿಸೋಣ. ಸಿಪ್ಹೇಲರ್ ಅನ್ನು ಚೀಲದಿಂದ ಹೊರತೆಗೆಯಿರಿ. ನೇರವಾಗಿ ನಿಂತ್ಕೊಳ್ಳಿ ಅಥವಾ ಕುಳಿತುಕೊಳ್ಳಿ ಮತ್ತು ಸಿಪ್ಹೇಲರ್ ಅನ್ನು ಒಂದು ಕೈಯಲ್ಲಿ ಹಿಡಿದುಕೊಳ್ಳಿ. ನಿಮ್ಮ ಇನ್ನೊಂದು ಕೈ ಹೆಬ್ಬೆರಳನ್ನು ಥಂಬ್ ಗ್ರಿಪ್ನ ಮೇಲೆ ಇರಿಸಿರಿ. ನಿಮಗೆ ಕ್ಲಿಕ್ ಶಬ್ದ ಕೇಳುವವರೆಗೆ ಥಂಬ್ ಗ್ರಿಪ್ ಅನ್ನು ಮುಂದಕ್ಕೆ ಸರಿಸುತ್ತಾ ಸಿಪ್ಹೇಲರ್ ಅನ್ನು ತೆರೆಯಿರಿ. ಮೌತ್ ಪೀಸ್ ಅನ್ನು ನಿಮ್ಮ ಕಡೆಗೆ ಮುಖ ಮಾಡಿಟ್ಟು ಸಿಪ್ಹೇಲರ್ ಅನ್ನು ಸಮತಲ ಸ್ಥಾನದಲ್ಲಿ ಹಿಡಿದುಕೊಳ್ಳಿ. ಔಷಧಿ ತುಂಬಿಸಲು ಲೀವರನ್ನು ಸಾಧ್ಯವಾಗುವಷ್ಟು ಸೇರಿಸಿರಿ ಮತ್ತು ನಿಮ್ಗೀಗ ಇನ್ನೊಂದು ಕ್ಲಿಕ್ ಸದ್ದು ಕೇಳಿಸಬಹುದು. ಈಗ ನಿಮ್ಮ ಸಿಪ್ಹೇಲರ್ ಉಪಯೋಗಿಸಲು ಸಿದ್ಧವಾಗಿದೆ. ನೆನಪಿಡಿ, ಪ್ರತಿ ಬಾರಿ ಲೀವರನ್ನು ಹಿಂದಕ್ಕೆ ಸರಿಸಿದಾಗ ಇನ್ಹೇಲ್ಗಾಗಿ ಒಂದು ಡೋಸ್ ಲಭ್ಯವಾಗುತ್ತದೆ ಮತ್ತು ಡೋಸ್ ಕೌಂಟರ್ನಲ್ಲಿ ಒಂದು ಸಂಖ್ಯೆ ಕಡಿಮೆಯಾಗುತ್ತದೆ. ಡೋಸ್ ಇನ್ಹೇಲ್ ಮಾಡುವ ಮೊದಲು ಸಾಧ್ಯವಾಗುವಷ್ಟು ಆರಾಮವಾಗಿ ಬಾಯಿಂದ ಶ್ವಾಸ ಹೊರಗೆ ಬಿಡಿ. ನೆನಪಿಡಿ, ಎಂದಿಗೂ ಸಿಪ್ಹೇಲರ್ನ ಮೌತ್ ಪೀಸ್ನೊಳಗೆ ಉಸಿರು ಬಿಡಬೇಡಿ. ಮೌತ್ ಪೀಸನ್ನು ಬಾಯಲ್ಲಿ ಇಟ್ಟು ನಿಮ್ಮ ತುಟಿಯನ್ನು ಸುತ್ತಲೂ ಬಿಗಿಯಾಗಿ ಮುಚ್ಕೊಳ್ಳಿ. ನಿಮ್ಮ ತಲೆ ಮತ್ತು ಶರೀರವನ್ನು ನೇರವಾಗಿಟ್ಟು ಬಾಯಿಂದ ದೀರ್ಘವಾಗಿ ಉಸಿರೆಳೆದುಕೊಳ್ಳಿ. ಸಿಪ್ಹೇಲರ್ ಅನ್ನು ತೆಗೆದು ಕನಿಷ್ಠ 10 ಸೆಕೆಂಡ್ ಅಥವಾ ಸಾಧ್ಯವಾಗುವಷ್ಟು ಸಮಯ ಉಸಿರು ಹಿಡಿದುಕೊಳ್ಳಿ. ನಂತರ ಸಾಮಾನ್ಯವಾಗಿ ಉಸಿರು ಬಿಡಿ. ಸಿಪ್ಹೇಲರ್ ಅನ್ನು ಮುಚ್ಚಲು ನಿಮ್ಮ ಹೆಬ್ಬೆರಳನ್ನು ಥಂಬ್ ಗ್ರಿಪ್ನಲ್ಲಿರಿಸಿ. ಅದನ್ನು ನಿಮಗೆ ಕ್ಲಿಕ್ ಸದ್ದು ಕೇಳುವವರೆಗೆ ನಿಮ್ಮ ಕಡೆ ಸರಿಸಿರಿ. ಇದರಿಂದ ಸಿಪ್ಹೇಲರ್ ಮುಂದಿನ ಬಾರಿ ಉಪಯೋಗಿಸಲು ಸಿದ್ಧವಾಗುತ್ತದೆ. ಒಂದು ವೇಳೆ ಇನ್ನೊಂದು ಡೋಸನ ಅವಶ್ಯವಿದ್ದಲ್ಲಿ 1 ನಿಮಿಷ ತಡೆದು ಹಿಂದಿನ ಹಂತವನ್ನು ಪುನರಾವರ್ತಿಸಿ. ಇನ್ಹೇಲ್ ಮಾಡಿದ ನಂತರ ನಿಮ್ಮ ಬಾಯನ್ನು ನೀರಿನಿಂದ ತೊಳೆದು ಉಗುಳಿಬಿಡಿ. ಉಗುಳು ನುಂಗಬೇಡಿ. ಅಷ್ಟೇ. ಸಿಪ್ಹೇಲರ್ ಬಳಸುವುದು ತುಂಬಾ ಈಸಿ ಮತ್ತು ಸಿಂಪಲ್. ನೆನಪಿನಲ್ಲಿಡಿ, ಓಪನ್, ಲೋಡ್, ಇನ್ಹೇಲ್. ಸಿಪ್ಹೇಲರ್ನಲ್ಲಿ 60 ಡೋಸ್ ಔಷಧಿ ಇರುತ್ತದೆ. ಪ್ರತಿ ಬಾರಿ ಒಂದು ಡೋಸ್ ಇನ್ಹೇಲ್ ಮಾಡಿದಾಗ ಡೋಸ್ ಕೌಂಟರ್ನ ಒಂದು ಸಂಖ್ಯೆ ಕಡಿಮೆಯಾಗುತ್ತದೆ. ಸಿಪ್ಹೇಲರ್ನಲ್ಲಿ ಕೊನೆಯ 5 ಡೋಸ್ ಅನ್ನು ಕೆಂಪು ಬಣ್ಣದಲ್ಲಿ ಸೂಚಿಸುತ್ತದೆ. ಡೋಸ್ ಕೌಂಟರ್ ಶೂನ್ಯಕ್ಕೆ ತಲುಪಿದಾಗ ಸಿಪ್ಹೇಲರ್ ಅನ್ನು ಹೊಸದರೊಂದಿಗೆ ಬದಲಿಸಿರಿ. ಮೌತ್ ಪೀಸಿನ ಹೊರಭಾಗದ ಮೇಲ್ಮೈಯನ್ನು ಒಣಬಟ್ಟೆ ಅಥವಾ ಟಿಶ್ಯೂ ಪೇಪರಿಂದ ಶುಚಿಗೊಳಿಸಬೇಕು.
ಸಿಪ್ಹೇಲರ್ ಅನ್ನು ಎಂದೂ ನೀರಿನಲ್ಲಿ ತೊಳಿಬೇಡಿ. ಇದನ್ನು ಯಾವಾಗಲೂ ಶುಷ್ಕ ರೂಪದಲ್ಲಿ ಇಡಬೇಕು. ಸಿಪ್ಹೇಲರ್ ಅನ್ನು ತೇವಾಂಶದಿಂದ ದೂರ 30 ಡಿಗ್ರಿ ಸೆಲ್ಸಿಯಸ್ನೊಳಗೆ ಸುರಕ್ಷಿತವಾಗಿ ಇಡಬೇಕು. ಸಿಪ್ಹೇಲರ್ನ ಒಳಗೆ ಉಸಿರು ಬಿಡಬೇಡಿ. ಸಿಪ್ಹೇಲರ್ನ ಬಿಡಿಭಾಗಗಳನ್ನು ಬೇರೆ ಬೇರೆ ಮಾಡಲು ಪ್ರಯತ್ನಿಸಬೇಡಿ. ಸಿಪ್ಹೇಲರ್ ಅನ್ನು ಯಾವಾಗಲೂ ಈ ವಿಡಿಯೋದಲ್ಲಿ ತೋರಿಸುವಂತೆ ಸಮತಲ ಸ್ಥಿತಿಯಲ್ಲಿಯೇ ಬಳಸಿ. ಪ್ರತಿ ಬಾರಿ ಲೀವರನ್ನು ಒತ್ತಿದಾಗ ಒಂದು ಡೋಸ್ ಇನ್ಹೇಲ್ಗಾಗಿ ಸಿದ್ಧವಾಗುತ್ತದೆ. ಆದ್ರಿಂದ ಇನ್ಹೇಲ್ ಮಾಡದೆ ಅಥವಾ ಅದರಿಂದ ಆಟವಾಡೋದ್ರಿಂದ ಡೋಸ್ ವ್ಯರ್ಥವಾಗಬಹುದು. ನಿಮಗೆ ಔಷಧಿ ರುಚಿಸದಿದ್ದಲ್ಲಿ ಎಂದಿಗೂ ಹೆಚ್ಚಿನ ಪ್ರಮಾಣ ಸೇವಿಸಬೇಡಿ. ಶಿಫಾರಸು ಮಾಡಲಾದ ಡೋಸ್ ಅಪೇಕ್ಷಿತ ಫಲಿತಾಂಶ ನೀಡದಿದ್ದಲ್ಲಿ ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ. ಮಕ್ಕಳ ಕೈಗೆಟಕದಂತೆ ದೂರವಿಡಿ. ಅಧಿಕ ಮಾಹಿತಿಗಾಗಿ ಪ್ಯಾಕೆಟ್ ಇನ್ಸರ್ಟ್ ಓದಿ ಅಥವಾ www.breathefree.comಗೆ ಲಾಗಿನ್ ಮಾಡಿ ಅಥವಾ 9873335577ಗೆ ಕರೆ ಮಾಡಿ.